ಮಹಿಳೆಯರಿಗೆ good news, good news, good news. Gruhalakshmi 23ನೇ ಕಂತು ಜಮೆ Live Proof ಆಗಿ ತಿಳಿಸ್ಕೊಡ್ತಾ ಇದ್ದೀನಿ. ಕೊನೆಯವರೆಗೂ ವಿಡಿಯೋವನ್ನು ನೋಡಿ ಸ್ನೇಹಿತರೆ. ವಿಡಿಯೋನ ಯಾರು ಕೂಡ ಸ್ಕಿಪ್ ಮಾಡ್ಲಿಕ್ಕೆ ಹೋಗ್ಬಿಡಿ. ವಿಡಿಯೋನ ಶುರು ಮಾಡೋಣ. ಫಸ್ಟ್ ಆಫ್ ಆಲ್ ಲೈಕ್ ಮಾಡಿಲ್ಲ, ಶೇರ್ ಮಾಡಿಲ್ಲ, ಕಮೆಂಟ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಲ್ಲ, ಪಕ್ಕದಲ್ಲಿ ಬರುವಂಥ ಬೆಲ್ ಬಟನ್ ಕ್ಲಿಕ್ ಮಾಡಿಲ್ಲ ಅಂತಂದು ದಯವಿಟ್ಟು ಮಾಡ್ಕೊಳ್ಳಿ ಅಂತ ಹೇಳ್ತಾ ಶುರು ಮಾಡೋಣ ಸ್ನೇಹಿತರೆ ಇವತ್ತೊಂದು ವಿಡಿಯೋವನ್ನ. ಸ್ನೇಹಿತರೆ, ಮೊದಲನೇ ಹಂತದಲ್ಲಿ ಗೃಹಲಕ್ಷ್ಮಿ ಮಹಿಳೆಯರಿಗೆ 4000 ರೂಪಾಯಿ ಹಣ ಜಮೆ ಆಗ್ತಿರುವಂಥದ್ದು ಅಟ್ Live Proof ಆಗಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಪ್ರತಿಯೊಬ್ಬರಿಗೂ ಇಲ್ಲಿ ಪ್ರತಿಯೊಬ್ಬರ ಕನಸಾಗಿರುತ್ತೆ, ನಮ್ಗೆ ಹಣ ಬಂದಿಲ್ಲ, ನಮ್ಗೆ ಅಕೌಂಟಾಗಿ ಹಣ ಬಂದಿಲ್ಲ, ನಯ ಪೈಸಾ ಹಣ ಬಂದಿಲ್ಲ, ಏನು ಸರ್ಕಾರ ಇದು, 1 ರೂಪಾಯಿ ನಮ್ಗೆ ಹಣ ಹಾಕ್ತಾ ಇಲ್ಲ, ಇಲ್ಲಿ ಏನು ಇಲ್ಲಿ ನಮಗೆ ಏನು 1 ರೂಪಾಯಿ ಹಣ ಹಾಕ್ತಾ ಇಲ್ಲ, ಇಲ್ಲಿ ಏನು ಕತೆ ಇದು ಅಂತ ತುಂಬ ಅಂದ್ರೆ ತುಂಬ ಜನ ಟೆನ್ಷನ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಅದ್ರ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ ಅಂತ ಹೇಳ್ತಾ ಶುರು ಮಾಡೋ ಸ್ನೇಹಿತರೆ ಇವತ್ತೊಂದು ವಿಡಿಯೋವನ್ನ. ತುಂಬ ಅಂದ್ರೆ ತುಂಬ ಜನ ಇಲ್ಲಿ Live Proof ಅನ್ನು ಹೇಗೆ ತೋರಿಸ್ತೀರಾ ಅಂತ ನೀವು ಕೇಳ್ತಾ ಇದ್ದೀರಾ. ಡೆಫಿನೆಟ್ ಆಗಿ ಮಹಿಳೆಯರಿಗೆ ಇಂದು ಬೆಳಿಗ್ಗೆಯಂದೇ ಆಲ್ಮೋಸ್ಟ್ ಎಲ್ಲರ ಅಕೌಂಟಿಗೂ ಹಣ ಜಮೆ ಆಗ್ತಾ ಇರುವಂಥದ್ದು. ಸ್ನೇಹಿತರೆ, ಮೊದಲೇದಾಗಿ ನಾನು ಹೇಳುವಂಥದ್ದನ್ನು ಕೊನೆವರೆಗೂ ವಿಡಿಯೋವನ್ನು ನೋಡಿ. ನೀವು ವಿಡಿಯೋವನ್ನು ಸ್ಕಿಪ್ ಮಾಡಿದ್ದೀರಾ ಅಂತಂದ್ರೆ ಹಣ ಬರಲ್ಲ ಸ್ನೇಹಿತರೆ. ಫಸ್ಟ್ ಆಫ್ ಆಲ್ ನಾನು ಹೇಳ್ತಾ ಇರುವಂಥದ್ದು ಇಷ್ಟೇ, ನಿಮ್ಮ ಮೊಬೈಲ್ ನಂಬರನ್ನು ಗೃಹಲಕ್ಷ್ಮಿ ಯೋಜನೆಗೆ ಲಿಂಕ್ ಮಾಡಿಸ್ಕೊಳ್ಳಿ ಆ್ಯಂಡ್ ನಿಮ್ಮ ಅಕೌಂಟ್ ಬ್ಯಾಲೆನ್ಸನ್ನು ಜಾಸ್ತಿ ಇಟ್ಕೊಳ್ಳಿ. ಯಾಕಪ್ಪ ಅಂತಂದರೆ ನಿಮ್ದು ಇಲ್ಲಿ 1000 ರೂಪಾಯಿ ಅಕೌಂಟ್ ಬ್ಯಾಲೆನ್ಸ್ ಮಿನಿಮಮ್ ಇದೆ ಅಂತಂದರೆ ಸಾಕು, ಜಾಸ್ತಿ ಅಕೌಂಟ್ ಬ್ಯಾಲೆನ್ಸ್ ಇರಬೇಕಂತ ಏನಿಲ್ಲ. ಯಾಕಪ್ಪ ಅಂತಂದರೆ 1000 1500 ರೂಪಾಯಿ ಅಕೌಂಟ್ನಲ್ಲಿ ಬ್ಯಾಲೆನ್ಸ್ ಇದೆ ಅಂತಂದರೆ ಮಿನಿಮಮ್ ಅಂದರೂ ಸಾಕು, ನೀವು ಜಾಸ್ತಿ ಇಟ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಯಾಕಪ್ಪ ಅಂತಂದ್ರೆ ತುಂಬ ಅಂದ್ರೆ ತುಂಬ ಜನ ಇದೊಂದು ಕ್ವಶನನ್ನು ನನಗೆ ಕೇಳಿದ್ರಿ, ಅಕೌಂಟ್ ಬ್ಯಾಲೆನ್ಸ್ ಏನಾದರೂ ಸಿಕ್ಕಾಪಟ್ಟೆ ಇರಬೇಕಾ ಸರ್, ಅಕೌಂಟ್ ಬ್ಯಾಲೆನ್ಸ್ ಏನಾದರೂ ಜಾಸ್ತಿ ಇರಬೇಕಾ, ಅಷ್ಟಿರ್ಬೇಕಾ ಇಷ್ಟಿರ್ಬೇಕಂತ. ಆ ರೀತಿ ಏನಿಲ್ಲ, ನಿಮಗೆ ಸ್ವಲ್ಪ ಅಕೌಂಟ್ ಬ್ಯಾಲೆನ್ಸ್ ಇದ್ದರೂ ಸಾಕು. ಮಿನಿಮಮ್ ಅಂದರೂ ನಿಮಗೆ ಇದರಲ್ಲಿ ಆಲ್ಮೋಸ್ಟ್ ಅಕೌಂಟ್ ಬ್ಯಾಲೆನ್ಸ್ 1000 ರೂಪಾಯಿ ಇರಲೇಬೇಕಾಗತ್ತೆ ಸ್ನೇಹಿತರೆ. ನಿಮಗೆ ಅಷ್ಟಿರ್ಬೇಕು ಇಷ್ಟಿರ್ಬೇಕಂತ ನಾನು ಹೇಳ್ತಾ ಇಲ್ಲ, ಸಿಂಪಲ್ ಆಗಿ ನಾನು ಹೇಳ್ತಾ ಇರುವಂಥದ್ದು 1000 ನೀವು ಅಕೌಂಟ್ ಬ್ಯಾಲೆನ್ಸನ್ನು ಇಟ್ಕೊಂಡಿದ್ದೀರಾ ಅಂತಂದರೆ ನಿಮಗೆ ತುಂಬ ಅಂದರೆ ತುಂಬ ಆಯಿತು. ಯಾಕಪ್ಪ ಅಂತಂದರೆ ನಾನು ಜಾಸ್ತಿ ಹೇಳಲಿಕ್ಕೆ ಹೋಗಲ್ಲ. 90% ಜನ ಇದನ್ನು ಕೇಳ್ತಾ ಇದ್ದೀರಾ, ನೀವು ಜಾಸ್ತಿ ಹೇಳ್ತಾ ಇದ್ದೀರಾ, ನಮ್ಗಷ್ಟು ಹಣ ಇಡ್ಲಿಕ್ಕೆ ಆಗಲ್ಲ ಅಂತ. ಇಲ್ಲ, ಜಾಸ್ತಿ ಹೇಳಲಿಕ್ಕೆ ಹೋಗಲ್ಲ. ಸಿಂಪಲ್ ಆಗಿ ಮಿನಿಮಮ್ ಅಂತಂದ್ರೂ ಕೂಡ ನೀವು 1000 ರೂಪಾಯಿ ಅಂದರೆ 1000 ರುಪೀಸ್ ಹಣವನ್ನು ಇಟ್ಟು ಬಿಡಿ, ಖಂಡಿತವಾಗ್ಲೂ ನಿಮ್ಮ ಅಕೌಂಟಿಗೆ ಹಣ ಜಮೆ ಆಗುತ್ತೆ. ಸರ್ಕಾರದ ಕಡೆಯಿಂದ ನೀವು ಟೆನ್ಷನ್ ಆಗುವ ಒಂದು ವಿಚಾರ ಇಲ್ಲ. 1000 ರೂಪಾಯಿ ಮಿನಿಮಮ್ ಅಂದರೂ ಇಟ್ಟರು ಸಾಕು. ನೀವೇನು ಜಾಸ್ತಿ ಇಡಬೇಕು, ಅಷ್ಟು ಇಡಬೇಕು, ಇಷ್ಟು ಇಡಬೇಕು ಅಂತ ಹೇಳ್ತಾ ಇಲ್ಲ. ಆದರೆ ನಾನು ಹೇಳುವಂಥದ್ದಿಷ್ಟು, ವಿಡಿಯೋವನ್ನು ಕೊನೆವರೆಗೂ ನೋಡಿ. ನೀವು ಮಿಸ್ ಮಾಡಿದ್ದೀರಾ ಅಂತಂದ್ರೆ ನಿಮ್ಗೆ ಮಾಹಿತಿ ಸಿಗಲ್ಲ. ಆ್ಯಂಡ್ ಸರ್ಕಾರ ಇಲ್ಲಿ ಯಾವಾಗ ಲಕ್ಷ್ಮೀ ಹೆಬ್ಬಾಳ್ಕರ್ ಹೇಳಿರೋ ಪ್ರಕಾರ ಯಾವಾಗ ಹಣ ಹಾಕತ್ತೆ, ಕರ್ನಾಟಕ ಸರ್ಕಾರ ಯಾವಾಗ ಹಣ ಹಾಕತ್ತೆ? ಇಲ್ಲಿ ಮಿನಿಮಮ್ ಅಂದರೂ ತುಂಬ ಅಂದ್ರೆ ತುಂಬ ಜನರ ತಲೆಯಲ್ಲಿ ಒಂದು ಕ್ವಶನ್ ಇದೆ, ನಮಗೆ ಹಣ ಬರ್ತಾ ಇಲ್ಲ ಸರ್, ಹಣ ಹಾಕಿ, ನಮಗೆ ನಯಾ ಪೈಸಾ ಹಣ ಹಾಕ್ತಾ ಇಲ್ಲ ಸರ್ಕಾರ, ಏನಿದು, ಏನು ಸರ್ಕಾರ ಇದು, ನಯಾ ಪೈಸಾ ಹಣ ಹಾಕ್ತಾ ಇಲ್ಲ, ಹಾಗಿದ್ದ ಮೇಲೆ ಏನಿದು ನಮಗೆ ಅರ್ಥ ಆಗ್ತಾ ಇಲ್ಲ, ಇಲ್ಲಿ ನಮಗೆ ಹಣ ಹಾಕ್ಲಿಕ್ಕೆ ಹೇಳಿ ಅಂತ ತುಂಬ ಅಂದ್ರೆ ತುಂಬ ಜನ ನನಗೆ ಒತ್ತಾಯ ಮಾಡಿದ್ರಿ. ಆ್ಯಂಡ್ ತುಂಬ ಅಂದ್ರೆ ತುಂಬ ಜನ ನನಗೆ ಕೇಳಿದ್ರಿ, ಕ್ವಶನ್ ಕೇಳಿದ್ರಿ, ಸರ್ ಈ ರೀತಿ ಆದರೆ ಹೇಗೆ ಸರ್, ಈ ರೀತಿ ಆದರೆ ಹೇಗೆ ಸರ್ ಅಂತ. ನಾನು ಅದಕ್ಕೆ ಆನ್ಸರ್ ಕೊಟ್ಟೇ ಕೊಡ್ತೀನಿ, ಕೊಡಲೇಬೇಕು. ಯಾಕಪ್ಪ ಅಂತಂದರೆ ನೀವು ಕೇಳಿದಿರ ಅಂತಂದ್ರೆ ನಾನು ಆನ್ಸರ್ ಕೊಡಲೇಬೇಕು ಡೆಫಿನೆಟಾಗಿ.
ಈಗ ಸರ್ಕಾರ ಹಣ ಹಾಕೋದಿಲ್ಲ, ಅದು ಯಾಕೆ ಅಂತ ನೋಡ್ತಾ ಹೋಗೋಣ. ಸರ್ಕಾರ ಹಣ ಹಾಕಿದೆ, ಹಾಕೋದಿಲ್ಲ ಅಂತ ಹೇಳಲಿಕ್ಕಾಗಲ್ಲ. ಸರ್ಕಾರ ಹಣ ಹಾಕಿಯೇ ಹಾಕಿದೆ. ಇಲ್ಲಿ ಹಣ ಹಾಕಿಲ್ಲ ಅಂತ ಹೇಳುವಂಥ ಅಧಿಕಾರ ನಮಗಿಲ್ಲ. ಆ್ಯಂಡ್ ಹಣ ಹಾಕಿದೆ, ಸರ್ಕಾರ ಹಣ ಹಾಕಿದೆ ಅಂದರೆ ಸರ್ಕಾರ ಹಣ ಹಾಕಿದ್ದಾರೆ, ಆಲ್ರೆಡಿ ಸರ್ಕಾರದಿಂದ ಹಣ ಬಂದಿದೆ. ಸರ್ಕಾರದವರು ಹಣ ಹಾಕಿಲ್ಲ ಅಂತ ಹೇಳುವಂಥ ಅಧಿಕಾರ ನಮಗಿಲ್ಲ. ಆದರೆ ಇಲ್ಲಿ ಸರ್ಕಾರದಿಂದ ಹಣ ಬಂದೇ ಬಂದಿದೆ ಸ್ನೇಹಿತರೆ, ಆಲ್ರೆಡಿ ಎಲ್ಲರ ಅಕೌಂಟಿಗೂ ಜಮೆ ಆಗಿದೆ. ಆದರೆ ಕೆಲವರ ಅಕೌಂಟಿಗೆ ಹೋಗಿಲ್ಲ, ಅದು ಬ್ಯಾಂಕಿನ ಪ್ರಾಬ್ಲಮ್ನಿಂದ. ಆ ಬ್ಯಾಂಕಿನ ಪ್ರಾಬ್ಲಮ್ ಏನಂತ ಒಂದಿಷ್ಟು ಮಾಹಿತಿಯನ್ನು ನಾನು ನಿಮಗೆ ಎಲ್ರಿಗೂ ತಿಳಿಸ್ಕೊಡ್ತಾ ಹೋಗ್ತೀನಿ. ಮಿನಿಮಮ್ ಅಂದರೆ 2 ನಿಮಿಷ ನಾನು ನಿಮ್ಗೆ ಹೇಳ್ತೀನಿ. ಬ್ಯಾಂಕ್ ಪ್ರಾಬ್ಲಮ್ಗಳು ಏನಂತಂದರೆ, ಮಿನಿಮಮ್ ಅಂತಂದ್ರೆ ನಿಮ್ಮೊಂದು ಬ್ಯಾಂಕ್ ಅಕೌಂಟ್ನಲ್ಲಿ ಹಣ ಇಟ್ಟಿದ್ದೀರಾ ಅಂತಂದರೆ ನೀವೊಂದು ಬ್ಯಾಂಕ್ ಅಕೌಂಟಲ್ಲಿ ಸ್ವಲ್ಪ ಹಣ ಇಟ್ಟಿದ್ದೀರಾ. ಕೆಲವೊಂದು ಅಕೌಂಟ್ಗಳು ಏನಾಗತ್ತಪ್ಪ ಅಂತಂದರೆ ನಿಮ್ಮ ಅಕೌಂಟ್ನಲ್ಲಿ ನಯ ಪೈಸಾ ಹಣ ಇಲ್ಲ ಅಂದರೆ ಮಿನಿಮಮ್ ಅಂತಂದರೂ ಫುಲ್ ಕಮ್ಮಿ ಇದೆ, ಲೋ ಬ್ಯಾಲೆನ್ಸ್ ಇದೆ. ಲೋ ಬ್ಯಾಲೆನ್ಸ್ ಇದ್ದರೆ ಏನಾಗತ್ತೆ ಅನ್ನೋದಾದರೆ ನಿಮ್ಮ ಅಕೌಂಟ್ ಡಿಆಕ್ಟಿವ್ ಮಾಡ್ತಾರೆ. ಡಿಆಕ್ಟಿವ್ ಅಂತಂದರೆ ನಿಮ್ಮ ಅಕೌಂಟ್ ಆ್ಯಕ್ಟಿವ್ ಆಗಲ್ಲ, ಕೆಲಸ ಮಾಡಲ್ಲ. ನಿಮ್ಮ ಹಣ ಗೃಹಲಕ್ಷ್ಮಿ ಯೋಜನೆ ಹಣ ಅಲ್ಲ, ನಿಮ್ಮ ಏನು ಹಣನೂ ಬರೋದಿಲ್ಲ. ನೀವು ಏನೆಲ್ಲ ಕೆಲಸ ಮಾಡ್ತೀರಾ, ಏನೆಲ್ಲ ನಿಮ್ಮ ಅಕೌಂಟಿಗೆ ಸ್ಯಾಲ್ರಿ ಬರುತ್ತೆ, ಏನೇ ಇರಲಿ ನಿಮ್ಮ ಅಕೌಂಟಿಗೆ ನಯಾ ಪೈಸಾ ಬರಲ್ಲ. ಏನೋ ನಯಾ ಪೈಸಾ 1 ರೂಪಾಯಿ ಕೂಡ ಬರಲ್ಲ. ಎಲ್ರಿಗೂ ಹೇಳ್ತಾ ಇದ್ದೀನಿ, 1 ರೂಪಾಯಿ ಕೂಡ ಬರಲ್ಲ. ನೀವು ಏನೇ ಮಾಡಿದರೂ ಕೂಡ ಗೃಹಲಕ್ಷ್ಮಿ ಯೋಜನೆ ಅಂತಲ್ಲ, ಸ್ಕೀಮ್ಸ್ ಅಂತಲ್ಲ, ಯಾವುದೇ ಯೋಜನೆ ಹಣ ಬರಲ್ಲ. ನಾನು ಫಸ್ಟ್ ಆಫ್ ಆಲ್ ಇಂದಾನೆ ಹೇಳ್ತಾ ಇದ್ದೀನಿ, ಯಾವುದೇ ಯೋಜನೆ ಹಣ ಬರಲ್ಲ. ನಾನು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ. ಅದಕ್ಕೆ ನಾನು ಹೇಳ್ತಾ ಇರುವಂಥದ್ದು, ಎಲ್ಲರೂ ಕೂಡ ನೀವು ವಿಡಿಯೋನ ಕೊನೆವರೆಗೂ ವೀಕ್ಷಿಸಿ ಸ್ನೇಹಿತರೆ. ಆ್ಯಂಡ್ ನೀವು ನಿಮ್ಮ ಒಂದು ಅಕೌಂಟಿಗೆ ಮಿನಿಮಮ್ ಅಂತಂದ್ರೂ ಕೂಡ 1,000 ರೂಪಾಯಿ ಲಿಕ್ವಿಡ್ ಕ್ಯಾಶ್ ಅಂದರೆ ನಿಮಗೂ ಬೇಕು, ಇಷ್ಟು ಕ್ಯಾಶ್ ನನ್ನ ಹತ್ರ ಬೇಕು, ಇಟ್ಕೊಳ್ಬೇಕು ಅಂತ ಇಟ್ಕೊಳ್ಳಿ ಸ್ನೇಹಿತರೆ. ಡೆಫಿನೆಟಾಗಿ ಎಲ್ಲರ ಅಕೌಂಟಿಗೆ ಹಣ ಬರಲಿ ಅಂತ ಹೇಳ್ತಾ ನಿಮಗೆ ಎಲ್ಲರಿಗೂ ಅವ್ರು ಇವ್ರಿಗೆ ಅಂತಲ್ಲ, ಎಲ್ಲರಿಗೂ ಹಣ ಬಂದೇ ಬರುತ್ತೆ, ಎಲ್ರಿಗೂ ಒಳ್ಳೇದಾಗಲಿ ಅಂತ ಹೇಳ್ತಾ ಸಿಗೋಣ ಸ್ನೇಹಿತರೆ ನೆಕ್ಸ್ಟ್ ವಿಡಿಯೋದಲ್ಲಿ. ಎಲ್ಲರೂ ಕೂಡ ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಕಮೆಂಟ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಪಕ್ಕದಲ್ಲೇ ಬರೋ ಬೆಲ್ ಬಟನ್ ಕ್ಲಿಕ್ ಮಾಡಿ.